ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ವಿಶೇಷವಾಗಿ ಆಂಜನೇಯ ಸಿದ್ಧಿ, ಆಂಜನೇಯ, ಹನುಮಂತ, ಮಾರುತಿ ಅಂತೆಲ್ಲ ಕರಿತೀವಿ ನಾವು. ರಾಮನ ಪರಮ ಭಕ್ತನಾಗಿರ್ತಕ್ಕಂಥ, ಭಕ್ತಿ ಅಂದರೆ ಏನು ಅಂದರೆ ನಾವು ಆಂಜನೇಯನ ನೋಡಬೇಕು. ಅಂತಹ ಅದ್ಭುತ ಶಕ್ತಿ ಇರುವಂತಹ ಮಹಾಬಲನಾಗಿರ್ತಕ್ಕಂಥ ವೀರಾಂಜನೇಯ ಸ್ವಾಮಿ. ಆ ವೀರಾಂಜನೇಯ ಸ್ವಾಮಿ ಎಂಥದೇ ಕಷ್ಟಗಳಿದ್ರೂ ಕೂಡ, ಎಂಥ ಬೆಟ್ಟದಂಥ ಒಂದು ತೊಂದರೆಗಳಿದ್ರೂ ಕೂಡ ಅದನ್ನೆಲ್ಲ ನಿವಾರಣೆ ಮಾಡುವಂತಹ ಒಂದು ವಿಶೇಷ ಅದ್ಭುತ ಶಕ್ತಿ ಇರುವಂತಹ ಸ್ವಾಮಿ. ಈ ಒಂದು ವೀರಾಂಜನೇಯನ ನಾವು ಬಹಳ ಒಂದು ಹೆಸರುಗಳಿಂದ ಕರಿತೀವಿ. ಬಹಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಪೂಜೆ ಆರಾಧನೆಯನ್ನು ಮಾಡ್ತೀವಿ. ಯಂತ್ರಗಳಿಗೆ ಅಧಿದೇವತೆಯಾಗಿರ್ತಕ್ಕಂಥವನು ಆಂಜನೇಯ, ಚಿರಂಜೀವಿ. ಇನ್ನು 10 ಸೂರ್ಯಾದಿಗಳು ಬಂದರೂ ಕೂಡ ಚಿರಂಜೀವಿಯಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ದೈವ ಅಂತ ಹೇಳಿದ್ರೆ ಆಂಜನೇಯ. ಈ ಆಂಜನೇಯನ ಒಂದು ಬಹಳ ಗುಪ್ತವಾಗಿರ್ತಕ್ಕಂಥ ಒಂದು ಸಿದ್ಧಿ ಇದೆ. ಆ ಸಿದ್ಧಿಯನ್ನು ಮಾಡಿಕೊಂಡ್ರೆ ಆಂಜನೇಯ ಸ್ವತಃ ಬಂದು ನಮ್ಮ ಜೊತೆ, ನಮ್ಮ ಕಷ್ಟಗಳ ಜೊತೆ ಆ ಆಂಜನೇಯ ಕೃಪೆಯಿಂದ ಎಲ್ಲವೂ ನಿವಾರಣೆ ಮಾಡುವಂತಹ ಒಂದು ಶಕ್ತಿಯನ್ನು ಕೊಡ್ತಾನೆ. ಅದು ಯಾವ ಸಿದ್ಧಿ ಅಂದರೆ ಸ್ವಪ್ನಾಂಜನೇಯ ಸಿದ್ಧಿ. ಸ್ವಪ್ನಾಂಜನೇಯ ಬಹಳ ಅದ್ಭುತವಾಗಿರ್ತಕ್ಕಂಥ ಅನುಕೂಲ ಮಾಡಿಕೊಡುವಂತಹ ದೇವರು. ಈ ಆಂಜನೇಯ ಸಿದ್ಧಿ ಇದೆಯಲ್ಲ, ಸ್ವಪ್ನಾಂಜನೇಯ ಸಿದ್ಧಿ, ಇದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಹಿಂದೆ ಋಷಿಮುನಿಗಳೆಲ್ಲರೂ ಕೂಡ ಈ ಒಂದು ಸ್ವಪ್ನಾಂಜನೇಯನ ಸಿದ್ಧಿ ಮಾಡಿಕೊಂಡು ಆಂಜನೇಯನ ಪ್ರತ್ಯಕ್ಷವಾಗಿ ತಮ್ಮ ಒಂದು ಸ್ವಪ್ನದಲ್ಲಿ ಬರುವಂತೆ ಮಾಡಿ ಆ ಆಂಜನೇಯನಿಗೆ ವಿಶೇಷವಾಗಿರ್ತಕ್ಕಂಥ ನಮ್ಮ ಒಂದು ಕೋರಿಕೆಗಳನ್ನ ಹೇಳುವಂತಹ ಒಂದು ಪದ್ಧತಿ ಇತ್ತು. ಅದೇ ಒಂದು ಪದ್ಧತಿಯಲ್ಲಿ ಬಹಳ ಒಂದು ಗುಪ್ತವಾಗಿರ್ತಕ್ಕಂಥ ಓಲೆಗರಿ ಗ್ರಂಥಗಳಲ್ಲಿ ತೆಗೆದಿರ್ತಕ್ಕಂಥ ಒಂದು ಅದ್ಭುತ ಒಂದು ಶಕ್ತಿಯ ವಿಚಾರ ಸ್ವಪ್ನಾಂಜನೇಯ ಸಿದ್ಧಿ ಅಂತ. ಈ ಒಂದು ಸ್ವಪ್ನಾಂಜನೇಯ ಸಿದ್ಧಿ ನಾವುಗಳು ಕೂಡ ಇದನ್ನು ಮಾಡ್ಕೋಬಹುದು. ಸ್ವಪ್ನಾಂಜನೇಯ ಸಿದ್ಧಿಯನ್ನು ಮಾಡ್ಕೋಬಹುದು. ಆ ಆಂಜನೇಯನಲ್ಲಿ ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳಿಟ್ಕೊಂಡು ನಾವು ಸ್ವಪ್ನಾಂಜನೇಯ ಸಿದ್ಧಿಯನ್ನು ಮಾಡ್ಕೊಳ್ಳುವಂಥದ್ದು. ಇದನ್ನು ಮಾಡ್ಕೊಳ್ಳುವಂಥ ಬಗೆ ಹೇಗೆ ಅಂತ ಹೇಳಿದ್ರೆ, ತಮ್ಮ ರಾತ್ರಿಯ ಊಟ ಉಪಚಾರಗಳು ಆದಮೇಲೆ ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಪೂಜೆ ನಮಸ್ಕಾರಗಳನ್ನೆಲ್ಲ ಮಾಡಿ ಒಂದು ಲೋಟ ನೀರಲ್ಲಿ ಒಂದಷ್ಟು ತುಳಸಿಯನ್ನು ಕೈಯಲ್ಲಿ ಇಟ್ಕೊಂಡು ರಾಮದೇವ್ರನ್ನ ಮನಸ್ಸಲ್ಲಿ ನೆನ್ಕೊಂಡು ಅದನ್ನು ಆ ಲೋಟದಲ್ಲಿ ಹಾಕಿ, ಆ ಒಂದು ಲೋಟ ನೀರಲ್ಲಿ ಹಾಕಿ, ಆ ಒಂದು ಲೋಟದ ನೀರನ್ನು ತಾವು ಎಲ್ಲಿ ಮಲಗ್ತಿರೋ ತಮ್ಮ ಬಲಭಾಗದಲ್ಲಿ ಒಂದು ಮೂಲೆಯಲ್ಲಿ ಇಡಬೇಕು. ಇಟ್ಟು ಒಂದು ಮುದ್ರೆ ಇದೆ, ಒಂದು ಮಂತ್ರ ಇದೆ, ಒಂದು ಯಂತ್ರ ಇದೆ. ಈ ಮೂರನ್ನು ಕೂಡ ನೀವು ಕರೆಕ್ಟಾಗಿ 48 ದಿನಗಳ ಕಾಲ ಮಾಡಿಬಿಟ್ರೆ ಆಂಜನೇಯ ಸ್ವತಃ ಬರ್ತಾನೆ. ನಿಮ್ಮ ಕೋರಿಕೆಗಳ ಒಂದು ಏನು ಒಂದು ಒಂದು ವಿಶೇಷವಾಗಿರ್ತಕ್ಕಂಥ ಅಸಾಧ್ಯ, ಯಾವುದು ಅಸಾಧ್ಯ ಅಂತ ನೀವು ತಿಳ್ಕೊಂಡಿರ್ತೀರೋ ಅಂಥ ಕೋರಿಕೆಗಳನ್ನ ಸಾಧ್ಯ ಮಾಡಿಕೊಡುವಂತಹ ಒಂದು ವಿಶೇಷ ಶಕ್ತಿ ಆಂಜನೇಯನಿಗಿದೆ. ಆದ್ದರಿಂದ ಈ ಸ್ವಪ್ನಾಂಜನೇಯ ಸಿದ್ಧಿಯನ್ನು ನಾವು ಕೆಲವೇ ಕೆಲವು ಜನರಿಗೆ ಕೊಟ್ಟಿದ್ದೀವಿ. ಈ ಒಂದು ಸಿದ್ಧಿಯನ್ನು ನೀವು ಕೂಡ ಪಡ್ಕೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಸಂಖ್ಯೆಗೆ ಸಂಪರ್ಕ ಮಾಡಿ ಬನ್ನಿ. ಆ ಆಂಜನೇಯನ ಕೃಪೆ ಕಟಾಕ್ಷೆಯಿಂದ ವಿಶೇಷವಾಗಿರ್ತಕ್ಕಂಥ ಈ ಸಿದ್ಧಿಯನ್ನು ತಮಗೂ ಕೂಡ ನಾವು ನೀಡ್ತೀವಿ. ಆದರೆ ನಾವು ಕೊಟ್ಟ ಮೇಲೆ ನಿಮ್ಮಲ್ಲೇನಾದರೂ ಆಂಜನೇಯನ ಒಂದು ವಿಶೇಷವಾಗಿರ್ತಕ್ಕಂಥ ಭಕ್ತಿ ಶ್ರದ್ಧೆಗಳನ್ನ ಇಟ್ಕೊಂಡು ಕರೆಕ್ಟಾಗಿ ನೀವು ಮಾಡಿದ್ರೆ ನಿಮಗೆ ಬಹುಬೇಗ, ನಾವೊಂದು ಪೀರಿಯಡ್ ಕೊಟ್ಟಿರ್ತೀವಿ ಇಷ್ಟು ದಿನ ಅಂತ, ಆದರೆ ಆ ಒಂದು ದಿನಗಳ ಒಳಗೇನೆ ನಿಮಗೆ ಆಂಜನೇಯ ಕನಸಿನಲ್ಲಿ ಪ್ರತ್ಯಕ್ಷನಾಗ್ತಾನೆ, ನಿಮ್ಮ ಕೋರಿಕೆಗಳನ್ನ ನೆರವೇರಿಸ್ತಾನೆ. ರಾಮನ ವಿಶೇಷವಾಗಿರ್ತಕ್ಕಂಥ ಭಕ್ತಿ, ರುದ್ರ ರೂಪಿಯಾಗಿರ್ತಕ್ಕಂಥ ವೀರಾಂಜನೇಯ ನಿಮ್ಮ ಸಕಲ ಒಂದು ಸಂಕಷ್ಟಗಳನ್ನು ನಿವಾರಣೆ ಮಾಡಿ ನಿಮಗೆ ಐಶ್ವರ್ಯವನ್ನು ಪ್ರದಾನ ಮಾಡುವಂತಹ ಅದ್ಭುತ ಶಕ್ತಿಯುಳ್ಳಂತಹ ದೇವರಾಗಿರ್ತಾನೆ. ಆದ್ದರಿಂದ ಈ ಆಂಜನೇಯ ಸ್ವಪ್ನಾಂಜನೇಯ ಸಿದ್ಧಿಯನ್ನು ತಮ್ಮೆಲ್ಲರಿಗೂ ಕೂಡ ನಾನು ಕೊಡೋದಕ್ಕೆ ಉತ್ಸುಕನಾಗಿದ್ದೀನಿ. ತಾವೆಲ್ಲ ತಗೋಬೇಕು ಅಂತ ಹೇಳಿದ್ರೆ ನಮ್ಮ ಒಂದು ಸಂಖ್ಯೆಗೆ ಸಂಪರ್ಕ ಮಾಡಿಕೊಂಡು ನಮ್ಮನ್ನು ಭೇಟಿ ಮಾಡ್ಬೋದು. ನಮಸ್ಕಾರ.